ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ರೋಣಿಹಾಳ್ ಗ್ರಾಮದಲ್ಲಿ ಒಂದು ಗುಂಡು ಫೈರಿಂಗ್ ಇನ್ಸಿಡೆಂಟ್ ನಡೆದಿರುತ್ತದೆ. ಅದರಲ್ಲಿ ಒಂದು ಗಣಪತಿ ಸರ್ಕಲಲ್ಲಿ ಆದ ಘಟನೆ ಇದು. ಇದರಲ್ಲಿ ಇದರಲ್ಲಿ ಬಸವರಾಜ್ ನ್ಯಾಮಗೌಡ ಅನ್ನೋರ ಮೇಲೆ ಶಿವಾನಂದ ಜಗದಾಳೆ ಇವರು ಗುಂಡನ್ನು ಹಾರಿಸಿರುತ್ತಾರೆ. ಒಟ್ಟು ಎರಡು ಗುಂಡನ್ನು ಬೆನ್ನಿಗೆ ಹಾರಿಸಲಾಗಿದೆ. ಬಸವರಾಜ್ ಅವರು ಕೊಟ್ಟ ಕಂಪ್ಲೇಂಟ್ ಪ್ರಕಾರ ನಾವು ಬಸವರಾಜ್ ಆಮೇಲೆ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿ ಆಸ್ಪತ್ರೆಯಲ್ಲಿ ಹೋದ ನಂತರ ಅವರಿಂದ ಒಂದು ಫಿರ್ಯಾದಿಯನ್ನು ತಗೊಂಡು ಅವರಿಂದ ಒಂದು ನಾವು ತ್ರೀ not seven ಮತ್ತು ಆರ್ಮ್ಸ್ ಆ್ಯಕ್ಟ್ ಅಡಿಯಲ್ಲಿ ಒಂದು ಎಫ್ ಐ ಆರ್ ಸಹ ದಾಖಲು ಮಾಡಿದ್ದೀವಿ. ಇದರಲ್ಲಿ ಆರೋಪಿ ಶಿವಾನಂದ್ ಇವರಿಗೆ ಬಸವರಾಜ್ ಮೇಲೆ ಸಿಟ್ಟಿರುತ್ತದೆ. ಬಸವರಾಜ್ ಆರೋಪಿಯ ವೈನಿಯ ಜೊತೆ ನಾನು ಸಂಬಂಧ, ಅಣ್ಣನ ಹೆಂಡತಿ ಜೊತೆ ನಾನು ಸಂಬಂಧ ಇಟ್ಕೊಂಡಿದ್ದೇನೆ ಅಂತ ಅಲ್ಲಿ ಅಲ್ಲಿ ಮಾತಾಡ್ತಾ ಇದ್ದಾನೆ ಅಂತ ಅವ್ರ ಅವರ ಮೇಲೆ ಆರೋಪಿಗೆ ಸಿಟ್ಟಿರುತ್ತದೆ. ಅದಕ್ಕೆ ಆ ದಿವಸ ಬಸವರಾಜ್ ಅಲ್ಲಿ ಬಂದಾಗ, ಗಣಪತಿ ಸರ್ಕಲ್ ಹತ್ತಿರ ಬಂದ ಬಂದಾಗ ಆರೋಪಿ ಅದನ್ನು ನೋಡಿ ಅವರ ಹತ್ತಿರ ಇದ್ದ ಪಿಸ್ಟಲಿಂದ, ಕಂಟ್ರಿ ಪಿಸ್ಟಲಿಂದ ಎರಡು ಗುಂಡನ್ನು ಫೈರ್ ಮಾಡಿರ್ತಾನೆ. ಈ ಕೇಸಲ್ಲಿ ಈಗಾಗಲೇ ತನಿಖೆ ಚುರುಕಾಗಿ ನಡೆಸಲಾಗಿದೆ ಮತ್ತು ಆರೋಪಿ ಬ ಶಿವಾನಂದನ್ನು ಸಹ ದಸ್ತಗಿರಿ ಮಾಡಲಾಗಿದೆ. ಅವನ ಜೊತೆ ಇನ್ನೊಬ್ಬನಿಗೆ ಸಹ ನಾವು ಸಹಚರರಿಗೆ ನಾವು ಅರೆಸ್ಟ್ ಮಾಡಿದ್ದೀವಿ. ಮಲ್ಲಪ್ಪ ಹಂಡಿ ಅಂತ ಹೇಳ್ಬಿಟ್ಟು ಅವರಿಗೆ ಸಹ ಅರೆಸ್ಟ್ ಮಾಡಲಿ. ಒಟ್ಟು ಇಬ್ಬರು ಆರೋಪಿನ ಈ ಕೇಸಲ್ಲಿ ಅರೆಸ್ಟ್ ಮಾಡಿದ್ದೀವಿ. ಈ ಅಪರಾಧಕ್ಕೆ ಬಳಸಿದಂತಹ ಒಂದು weapon, country made pistol plus ಎರಡು ಬುಲೆಟನ್ನು ಸಹ ಈ ಸಂದರ್ಭದಲ್ಲಿ ಜಪ್ತಿ ಮಾಡಲಾಗಿದೆ.
ಸರ್, ಓಡಿ ಹೊಡೆದ ಮೇಲೆ ಓಡಿ ಎಲ್ಲಿ ಹೋಗಿದ್ದ ಸರ್? ಯಾವ ಥರ ಹಿಡಿದ್ರಿ ಅವ್ರನ್ನ?
ನೋಡಿ, ಇದರಲ್ಲಿ ಇಮಿಡಿಯೇಟಲ್ಲಿ ಓಡಿ ಹೋಗಿದೆ ಅಂದರೆ
ಅಂದರೆ ಪರಾರಿ ಆಗಿದ್ದ ಸರ್, ಎಸ್ಕೇಪ್ ಆಗಿದ್ದ.
ನೋ ಎಸ್ಕೇಪ್, ಅವನು ಸ್ಪಾಟಿಂದ ಎಸ್ಕೇಪ್ ಆಗಿದ್ದಾನೆ. ಮತ್ತು ಯಾರ ವ್ಯಕ್ತಿ ಅಂತ ನಮಗೆ ಗೊತ್ತಿತ್ತು. ಗೊತ್ತಿದ್ದ ನಂತರ ಸ್ವಲ್ಪ ನಮ್ಮ ಪ್ರಕಾರ ನಾವು ಇಮಿಡಿಯೇಟ್ ಒಂದು ತಂಡವನ್ನು ರಚನೆ ಮಾಡಿ ಅದನ್ನು ಹಿಂಬಾಲಿಸಿ ಅವರಿಗೆ ಹಿಡ್ಕೊಂಡು ಬಂದಿದ್ದೀವಿ.
ಸರ್, ಈಗ ನೀವು ಅದು ಏನು ಅವ್ರ ಜೊತೆ ಸಂಬಂಧ ಅಂತ ಹೇಳ್ತೀರಿ, ಅಲ್ಲಿ ಹೇಳೋ ಪ್ರಕಾರ ಏನು ಹೇಳ್ತಾ ಇದಾರೆ ಅಂದರೆ ಎರಡು ಜಗದಾಳೆ ಮತ್ತು ನ್ಯಾಮಗೊಂಡ್ ಫ್ಯಾಮಿಲಿ ಎರಡು ರಿಲೇಷನ್ ಫ್ಯಾಮಿಲಿ, ಅಂದರೆ ಅಕ್ಕಪಕ್ಕದ ಮನೆಯವರು, ಮತ್ತು ಅವ್ರು ನಾವು ಆಸ್ತಿ ವಿಚಾರ ಇತ್ತು ಅಂತ ಹೇಳ್ತಾರೆ ಸರ್.
ಹ್ಞೂ ನೋಡ್ರಿ, ಅವರು ನಾನು ಅದೇ ಕಂಪ್ಲೇಂಟ್ ಪ್ರಕಾರ ಹೇಳ್ತಾ ಇದ್ದೀನಿ. ಅದರಲ್ಲಿ ಇವನ ಹೆಂಡತಿಯೊಂದಿಗೆ ನಾನು ಸಂಬಂಧ ಹೊಂದಿರುತ್ತೇನೆ ಎಂದು ಅವರಲ್ಲಿ ಎಲ್ಲೂ ನನ್ನ ಮೇಲೆ ದ್ವೇಷ ಸಾಧಿಸುತ್ತಾ ಬಂದಿದ್ದು ನನಗೆ ಖಲಾಸ್ ಮಾಡೋದಾಗಿ. ಅಂದರೆ ಆರೋಪಿಗೆ ಈ ಏನು ವಿಕ್ಟಿಮ್ ಇದ್ದಾನೆ, ಆ ವಿಕ್ಟಿಮ್ ಈ ರೀತಿ ಎಲ್ಲ ಕಡೆ ಮಾತಾಡ್ಕೊಂಡು ಹೋಗ್ತಾ ಇದ್ದಾನೆ, ಆ ರೀತಿ ಸಹ ಸಂಶಯ ಮಾತಾಡ್ತಾ ಹೋಗ್ತಾ ಇದ್ದಾನೆ, ಅದಕ್ಕೆ ಸ್ವಲ್ಪ ನಮ್ಮ ಮರ್ಯಾದೆ ಹೋಗುತ್ತೆ ಅನ್ ಅನ್ನುವ ಲೆಕ್ಕದಲ್ಲಿ ಆರೋಪಿ ಈ ಕೃತ್ಯವನ್ನು ಮಾಡಿರ್ತಾನೆ.
ಸಂಶಯ ಪಡ್ತಾ ಇದ್ದಾರೆ.
ಆ ರೀತಿ ಕಂಪ್ಲೇಂಟ್ ಪ್ರಕಾರ ಗೊತ್ತಾಗುತ್ತೆ. ಇನ್ನು ತನಿಖೆ ನಡೆಯಬೇಕಾಗಿದೆ. ಮತ್ತು ವೆಪನ್ ಎಲ್ಲಿಂದ ತಂದಿದ್ದು, ವೆಪನ್ ಯಾರು ಕೊಟ್ಟಿದ್ದು, ಅದರ ಬಗ್ಗೆ ಸಹ ಒಂದು ನಾವು ಸಮಗ್ರವಾಗಿ ಇದನ್ನು ತನಿಖೆ ನಡೆಸ್ತೀವಿ.
ಜಮೀನು ವಿಚಾರ ಜಗಳ ಇತ್ತಂತೆ ಸರ್, ಅದೊಂದು.
ನೋಡಿ, ಇನ್ನು ತನಿಖೆ ಜಸ್ಟ್ ಸ್ಟಾರ್ಟ್ ಆಗಿದೆ. ಸೊ ಯಾವ ಕಾರಣಕ್ಕೆ ಅಂದರೆ ಅವನು ಕೊಟ್ಟ ಪ್ರಕಾರ ಎಷ್ಟೇ ಒಂದು ಕಾರಣಕ್ಕೆ ಆಗಿದೆ ಅಥವಾ ಬೇರೆ ಯಾವುದು ಕಾರಣಗಳಿದ್ದಾವೆ, ಅದರ ಬಗ್ಗೆ ನಾವು ಎಲ್ಲ ಆಗಿ ಎಲ್ಲ ಕುಲಂಕುಷವಾಗಿ ಪರಿಶೀಲಿಸ್ತೀವಿ ಮತ್ತು ಸಾಕ್ಷ್ಯಾಧಾರಗಳನ್ನು ಸಂಗ್ರಹಿಸಬೇಕಾಗತ್ತೆ. ನಮ್ಮ ಕೆಲಸ ನಾವು ಮಾಡ್ತೀವಿ ಅದರಲ್ಲಿ.
ಸರ್, ಈ ಹಿಂದೆ ಏನಾದ್ರು ಇಬ್ಬರು ಜಗಳ ಆಡಿದ್ರ? ಇದು ಫಸ್ಟ್ ಟೈಮ್ ಆ ಥರ ಈ ಹಿಂದೆ ನಾ ವಿಚಾರಕ್ಕಾಗಿ ಜಗಳ ಆಡಿದ್ರ?
ನೋಡಿ, ಈಗ ನನ್ನ ಹತ್ತಿರ ಎಫ್ ಐ ಆರ್ ಇದೆ, ಒಂದು ಎಫ್ ಐ ಆರ್ ಕಾಪಿ ಇದೆ. ತನಿಖೆಯಲ್ಲಿ ಏನಾಗಿದೆ ಈಗಲೇ ನಾವು ಹೇಳೋಕ್ಕೆ ಆಗಲ್ಲ. ಪ್ರತಿಯೊಂದು ಸಂಗತಿಗಳನ್ನು ಏನು ನಾವು ಸ ಖಚಿತಪಡಿಸಬೇಕಾಗತ್ತೆ. ಸೊ ಹೇಗೆ ಮುಂದೆ ತನಿಖೆ ಮಾಡ್ತಿರುವಾಗ ಗೊತ್ತಾಗುತ್ತೆ.